ಇದೇ ಥರ ತುಂಬ ಜನ ಮನೇಲಿ ಕೇಸು ಕೋರ್ಟ್ ಇರೋರಿಗೆ ದಯವಿಟ್ಟು ಈ ಟೆಂಪಲ್ ಅಟೆಂಡ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಫಸ್ಟು ಪ್ರಾಪರ್ಟಿ ವಿಚಾರ, ಅಣ್ಣ ತಮ್ಮ ಅಪ್ಪ ಅಮ್ಮ ಕುಟುಂಬದಲ್ಲಿ ಪ್ರಾಪರ್ಟಿ, ಸಂಬಂಧ ಪ್ರಾಪರ್ಟಿ, ಇಲ್ಲ ಲಿಟಿಗೇಷನ್ ಪ್ರಾಪರ್ಟಿ ತಗೊಂಡಿದ್ರ ಅಂದರೆ ಲಿಟಿಗೇಷನ್ ಪ್ರಾಪರ್ಟಿನೂ ಕೂಡ ತಗೊಂಡಿರ್ತಾರೆ, ನಿಮ್ಗೆ ಗೊತ್ತಿರಕ್ಕಲ್ಲ. ಇವತ್ತೇನೋ ಫೋಟೋ ಗೀಟೋ ಬರ್ತವೆ, ಹಿಂದೆ ಒಂದು 10 ವರ್ಷ 50 ವರ್ಷ 25 ವರ್ಷ ಹಿಂದೆ 30 ವರ್ಷ ಹಿಂದೆ ಅವಾಗೆಲ್ಲ ಹೆಬ್ಬೆಟ್ಟು ಹಾಕೋರು, ಗೊತ್ತಾಗ್ತಾನಿಲ್ಲ, ಒಬ್ಬರು ಪೇಪರ್ ಒಬ್ಬರು ಫೋರ್ಜರಿ ಮಾಡೋರು, ಕಾನೂನು ಟ್ಯಾಕ್ಸ್ ಕಟ್ಟಿಸ್ಕೊತಾರೆ. ಆದರೆ ಕರೆಕ್ಟ್ ರೂಲ್ಸನ್ನು ಇನ್ನೂ ಹೊತ್ತವರೆಗೂ ಮಾಡಿಲ್ಲ 100%. ಹೇಗೆ ಅಂದರೆ ನಿಮ್ಮ ಪ್ರಾಪರ್ಟಿ ನಿಮ್ಮದಾದರೆ ಒಂದು ಗೌರ್ಮೆಂಟಿಂದ ಒಂದು ಸೀಲ್ ಇರುತ್ತೆ, ಇದೆಲ್ಲ ಪರ್ಫೆಕ್ಟ್ ಪೇಪರ್ ಅಂತ, ಆ ಥರ ಟ್ಯಾಕ್ಸ್ ಎಲ್ಲ ಇಸ್ಕೊತಾರೆ, ಎಷ್ಟು ಬೇಕಾದ್ರೂ ಮಾಡ್ತಾರೆ, ಕಾನೂನು ರೂಲ್ಸ್ ಮಾಡಿಲ್ಲ. ಇನ್ನೂ ಕೂಡ ಅದ್ರ ಕಡೆ ಗಮನ ಕೊಟ್ಟು ಇನ್ನೂ ಕೇಸ್ ಹಾಕಿ ಕೋರ್ಟಲ್ಲಿ ಬೇಳಿ ಇವೇ ತಲೆನೋವಾಗಿದೆ. ಈ ಸರ್ಕಾರ ನಾವು ಸತ್ತರೂ ಕೂಡ ನಮ್ಮ ಮಕ್ಕಳು ಕೂಡ ನೆಮ್ಮದಿ ಇಲ್ಲ ಅಂಥ ಸರ್ಕಾರಗಳಿಗೆ ನಾವೆಲ್ಲ ಓಟ್ ಹಾಕ್ಕೊಂಡು ಸಾಯ್ತಾಯಿದ್ದೀವಿ 100%. ಭಾಳ ವಿಶೇಷ ಮಾಡ್ಕೊಳ್ಳಿ. ಇವತ್ತೆಲ್ಲ ಎಲ್ಲ ಪ್ರಾಪರ್ಟಿನೂ ಕೂಡ ಬೇರೆಯವರೆಲ್ಲರೂ ತೀರ್ಮಾನ ಮಾಡೋಂಗಾಗಿದೆ 100%. ದುಡ್ಡು ಕೊಟ್ಟು ತಗೊಂಡಿರೋನು ಯಾರೋ ಯಾವನ ಯಾರೋ ಅವ್ನ ಮಧ್ಯದಲ್ಲಿ ತೀರ್ಮಾನಕ್ಕೆ ಬರ್ತಾರೆ. ಈ ಥರ ಅದೆಲ್ಲ ಒಂದು ದಂಧೆ ನಡೀತಾ ಇದೆ. ಈ ದಂಧೆಗಳಲ್ಲಿ ಸಾಕಷ್ಟು ಪ್ರಾಬ್ಲಮ್ ಅನುಭವಿಸಿರೋರಿಗೆ ನಾನು ಹೇಳುವಂಥದ್ದು, ಯಾಕಂದರೆ ಕೋರ್ಟ್ ಕೇಸು ಇತ್ತೀಚೆಗೆ ನೀವು ನೋಡಿರ್ಬೋದು, ಸೆಟ್ಲ್ಮೆಂಟ್ ಮಾಡೋಕ್ಕೋಗಿ ಎಷ್ಟೋ ಜನ ಪೊಲೀಸ್ ಆಫೀಸರು ಸಸ್ಪೆಂಡ್ ಆಗಿರ್ತಾರೆ, ಯಾಕಂದರೆ ದುಡ್ಡು ಬೇಕು. ಆಮೇಲೆ ಇತ್ತೀಚೆಗೆ ನಾನು ನೋಡಿರೋ ಪ್ರಕಾರ ಈ ಸ್ಟೇಷನ್ಗಳಲ್ಲಿ ಸಾಕಷ್ಟು ತುಂಬ ದುಡ್ಡು ಬರ್ದಿರೋ ಥರ ವಾಸ್ತು ಮಾಡಬೇಕು ಸ್ಟೇಷನ್ಗೆ. ಇದೊಂದು ನಾನು ಅಬ್ಸರ್ವ್ ಮಾಡಿದೆ. ಇಲ್ಲಿ ನೋಡ್ಬೋದು, ಬಸವನಗುಡಿ ಶಂಕರಪುರಂ ಸ್ಟೇಷನಲ್ಲಿ ಅಷ್ಟು ಇದ್ರೂ ಒಂದು ಕೇಸ್ ಬರೋಲ್ಲ. ಭಾಳ ವಿಶೇಷ ಏನಪ್ಪ ಅಂದರೆ ಕೋರ್ಟ್ ಸ್ಟೇಷನ್ ಎಲ್ಲ ಸ್ಟೇಷನ್ನು ಕೂಡ ವಾಯುಮೂಲೆನ ಓಪನ್ ಮಾಡಿ ಇಟ್ಬಿಡ್ಬೇಕು. 1 ರೂಪಾಯಿ ಸ್ಟೇಷನಿಗೆ ದುಡ್ಡೇ ಬರಬಾರ್ದು. ಸ್ಟೇಷನಿಗೆ ದುಡ್ಡೇ ಬಂದಿಲ್ಲ ಅಂದರೆ ಕೇಸೇ ಓಪನ್ ಆಗಲ್ಲ. ಭಾಳ ವಿಶೇಷ ಅರ್ಥ ಮಾಡ್ಕೊಳ್ಳಿ. ನಾನು ಹೇಳ್ತೀನಿ, ಒಂದು ಸ್ಟೇಷನ್ ಬಗ್ಗೆ ಹೇಳ್ತೀನಿ. ತುಂಬ ಯಾವಾಗಲೂ ಕೇಸ್ ಬೀಳುತ್ತೆ. ಏನು ಮನೆ ಇದ್ದಂಗಿದೆ, ಈಶಾನ್ಯ ಮೂಲೆ ಎಂಟ್ರೆನ್ಸು, ಕುಬೇರು ಮೂಲೆ ಸಿಕ್ಕಾಬಟ್ಟೆ ಓಪನ್ನು. ಆ ಸ್ಟೇಷನ್ಗಳಲ್ಲಿ ಇನ್ಸ್ಪೆಕ್ಟರ್ಗಳು ಕುಬೇರು ಮೂಲೆಯಲ್ಲಿ ಕೂತಿರ್ತಾರೆ. ಅವ್ರಿಗೆ ಯಾಕೆ ಕುಬೇರು ಮೂಲೆ ಬೇಕಾಗಿಲ್ಲ? ಅವರಿಗೆ ವಾಸ್ತು ಕುಬೇರು ಮೂಲೆ ಸುಪ್ಪತ್ತಿಗೆ ಬಂದು ಬೀಳಬೇಕು ಸ್ಟೇಷನ್ ಒಳಗಡೆಗೆ. ಇದೆಲ್ಲವೂ ಕೂಡ ನಾವು ನೋಡಿರ್ತೀನಿ, ವಾಚ್ ಮಾಡಿರ್ತೀನಿ. ಭಗವಂತ ಶ್ರೀಕೃಷ್ಣ ಪರಮಾತ್ಮ ನಂಗೆ ಶಕ್ತಿ ಕೊಟ್ಟಿರ್ತಾನೆ. ಸತ್ಯವಾಗ್ಲೂ ಕೂಡ ನಾನು ಏನಾದ್ರು ಇನ್ನು ಮುಂದೆ ಸರ್ಕಾರವನ್ನಿಗೆ ರೂಲ್ಸ್ ಮಾಡೋಕ್ಕೆ ನಾನು ಐಡಿಯಾ ಕೊಡೋಕ್ಕೆ ಸ್ಟಾರ್ಟ್ ಆದರೆ ಯಾವ ಸ್ಟೇಷನ್ಗೂ ಕೂಡ 1 ರೂಪಾಯಿ ದುಡ್ಡು ಬರ್ದಂಗೆ ವಾಸ್ತು ಮಾಡ್ಬೇಕಲ್ಲಿ. 1 ರೂಪಾಯಿ ಬರಬಾರ್ದು. ಆವಾಗ ಆ ಏರಿಯಾದಲ್ಲಿ ಸ್ಟೇಷನ್ ಕಂಪ್ಲೇಂಟೇ ಆಗಲ್ಲ. ದುಡ್ಡು ಬರ್ಬೇಕಂದ್ರೆ ಕಂಪ್ಲೇಂಟ್ ಆಯ್ತವೆ, ಕೇಸ್ ಆಯ್ತವೆ, ಇಲ್ದರ ಹುಡುಕೆ ಬರ್ತವೆ, ಬರಬಾರ್ದು ಸರ್. ಈ ಥರ ಆಗಿದ್ದೀರಾ ಈ ಪ್ರಾಪರ್ಟಿ ವಿಚಾರದಲ್ಲಿ ತುಂಬ ಪ್ರಾಬ್ಲಮಲ್ಲಿ ಸಿಗಾಕ್ಯಂದಿರ. ಇವ್ರಿಗೆಲ್ಲರೂ ಕೂಡ ನೀವು ಬುಡ್ದಲೇ ಒಂದು ಟೆಂಪಲ್ಗೆ ಹೋಗಿ, ಬರೀ ಪ್ರಾಪರ್ಟಿಗೋಸ್ಕರ ಹೋಗೋ ಟೆಂಪಲ್ ಇದು ಒಂದು ಪ್ರಾಪರ್ಟಿ ಕೇಸಿಗೆ ಎರಡು ಟೆಂಪಲ್ನ ಹೇಳ್ತೇನೆ. ಅವೆರಡು ಟೆಂಪಲ್ನ ನೋಟ್ ಮಾಡ್ಕೊಳ್ಳಿ, ನೀವು ದರ್ಶನ ಮಾಡಿ, ನೀವು ಪ್ರಾಬ್ಲಮ್ ಕ್ಲಿಯರಲ್ಲಿ ನನ್ನನ್ನು ಕೇಳಿ 100%. ಒಂದು 6ರಿಂದ 3 ತಿಂಗಳು ನೀವು ನೋಡಿ ಮುಗಿಸಿ ನೋಡಿ, ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಇದೇ ನಾನು ತಿರುಪತಿಗೆ ಸಿಕ್ಕಾಪಟ್ಟೆ ಒಂದು ತಿಂಗಳಲ್ಲಿ 4 ಸರಿ ದರ್ಶನ ಮಾಡ್ತೀನಿ ಈ ನಡುವೆ, ಯಾಕಂದರೆ ಬುಧ ದಶೆ.